ಆಕಾಶವಾಣಿ ಆರೋಗ್ಯ ಸಂಚಿಕೆ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ರಾಯಚೂರಿನ ನವೋದಯ ಆಸ್ಪತ್ರೆಯ ಡಾಕ್ಟರ್ ಸಯ್ಯದ್ ಆಸಿಫ್ ಅವರೊಂದಿಗೆ ನರಗಳ ಪುನಶ್ಚೇತನಗೊಳಿಸುವುದರ ದೂರದೃಷ್ಟಿ ಈ ಕುರಿತು ಸಂದರ್ಶನ. ಸಂದರ್ಶಿಸುವವರು ವೆಂಕಟೇಶ್ ಬೇವಿನ ಬೆಂಚಿ.
ಪ್ರಿಯ ಕೇಳುಗರೆ, ನಮಸ್ಕಾರ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನವೋದಯ ಆಸ್ಪತ್ರೆಯ ವಿಶೇಷವಾಗಿ ನರಗಳಲ್ಲಿ ಫಿಸಿಯೋಥೆರಪಿಸ್ಟ್ಗಳಾಗಿರ್ತಕ್ಕಂಥ ಡಾಕ್ಟರ್ ಸೈಯದ್ ಆಸಿಫ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಇವತ್ತು ಈ ನರಗಳ ಫಿಸಿಯೋಥೆರಪಿ ರಿಹ್ಯಾಬ್ ಮತ್ತು ಅದರ ದೂರದೃಷ್ಟಿ ಬಗ್ಗೆ, ಅಂದರೆ ನರಗಳ ಪುನಶ್ಚೇತನಗೊಳಿಸುವುದು ಹೇಗೆ ಮತ್ತು ಅವುಗಳು ಪುನಶ್ಚೇತನಗೊಳಿಸುವ ವಿಧಾನದಲ್ಲಿ ಏನು ದೂರದೃಷ್ಟಿ ಇರಬೇಕು ಅನ್ನುವುದು ಮತ್ತು ಏನು ವಿಷನ್ ಇರಬೇಕು ಅನ್ನುವುದು ಕುರಿತು ಮಾಹಿತಿಯನ್ನು ಕೊಡಲಿಕ್ಕೆ ವೈದ್ಯರು ಬಂದಿದ್ದಾರೆ. ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ ಸರ್ ಕಾರ್ಯಕ್ರಮಕ್ಕೆ.
ನಮಸ್ಕಾರ
ಸರ್. ಈಗ ನರಗಳ ಫಿಸಿಯೋಥೆರಪಿ ಅಂತ ನಾವು ಕರಿತೀವಿ, ಏನು ಹಂಗಂದ್ರೆ?
ಬೇಸಿಕಲಿ ನರಗಳು ಬೇರೆ ಬೇರೆ ರೀಸನ್ಗಳಿಂದ ಡ್ಯಾಮೇಜ್ ಆಗ್ಬೋದು. ಒಂದು ಕಾಮನ್ ಕಂಡೀಷನ್ ಬಂದು ಸ್ಟ್ರೋಕು, ಪಾರ್ಶ್ವವಾಯು ಅಂತೀವಿ.
ಹೌದು.
ಅದ್ರನಾಗ ಬ್ರೈನ್ ಡ್ಯಾಮೇಜ್ ಆಗಿರುತ್ತೆ. ಅದ್ರನಾಗ ಯಾವ್ಯಾವ ಥರ ಫಿಸಿಯೋಥೆರಪಿ ಮಾಡಬೇಕು, ಅದು ಜನರಲ್ ಫಿಸಿಯೋಥೆರಪಿ ಮಾಡೋದು ಮತ್ತು ನರಗಳ ಫಿಸಿಯೋಥೆರಪಿ ಮಾಡೋದ್ನಾಗ ತುಂಬ ವ್ಯತ್ಯಾಸ ಇರುತ್ತೆ.
ನರಗಳ ಮಾಡೋರು.
ಅದ್ರನಾಗ ಯಾವ ಥರ ಬೇರೆ ಬೇರೆ ಟೆಕ್ನಿಕ್ಸ್ ಯೂಸ್ ಮಾಡಬೇಕು, ಏನೇನು ಮಾಡಿದ್ರೆ ಯಾವ್ಯಾವ ಥರ ರಿಕವರಿ ತರಿಸ್ಬೋದು, ಎಷ್ಟು ಮಟ್ಟಿಗೆ ಮಾಡಿದರೆ ಎಷ್ಟು ರಿಕವರಿ ಬರ್ಬೋದು ಬಗ್ಗೆ Neuro rehabilitation ಇಲ್ಲ ನರಗಳ ಪುನಶ್ಚೇತನೆ ಅಂತ ಸಪ್ರೇಟ್ ವಿಭಾಗನೇ ಇದೆ ಫಿಸಿಯೋಥೆರಪಿನಾಗ.
ಹ್ಞೂ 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 ಬರ್ಬೋದು ಹ್ಞೂ ಓಹೋ ಸರ್, ಈಗ ನೀವು ನರಗಳ ವಿಭಾಗದಲ್ಲಿ ನ್ಯೂರೋ ಥೆರಪಿಸ್ಟ್ ಆಗಿ ಈಗ ಕೆಲಸ ಮಾಡ್ತಾ ಇದ್ದೀರಿ. ಫಿಸಿಯೋಥೆರಪಿಯಲ್ಲಿ ವಿಭಾಗದಲ್ಲಿ ಈ ರಿಹ್ಯಾಬಿಲಿಟೇಷನ್ ಅಂತ ನಾವು ಕರಿತೀವಿ, ಏನು ಹಂಗಂದ್ರೆ ಅಂತ?
ಹಾಂ, ರಿಹ್ಯಾಬಿಲಿಟೇಷನ್ ಅಂದರೆ ಯಾವುದೇ ಒಂದು ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿರುತ್ತೆ, ಬೆನ್ನು ಮುರಿದಿರುತ್ತೆ ಅವ್ರದ್ದು, ಆ ಅಂಥ ಪೇಷಂಟ್ಗಳಲ್ಲಿ ನಾವು ಏನು ಮಾಡಿ ಅವ್ರಿಗೆ ವಾಪಸ್ ತಮ್ಮ ಕೆಲಸ ಅವ್ರು ಮಾಡ್ಕೊಳ್ಳೋ ಪರಿಸ್ಥಿತಿಗೆ ಬರ್ಬೋದು.
ಬೆನ್ನು ಮುರಿದಿರ್ತತೆ, ಹ್ಞೂ ಬರ್ಬೋದು.
ಅವ್ರಿಗೆ ಸ್ಟಾರ್ಟಿಂಗ್ನಾಗ ಅವ್ರಿಗೆ ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಬೆಡ್ನಾಗ ಆ ಕಡೆ ಈ ಕಡೆ ತಿರ್ಗೋಕ್ಕೂ ಆಗಲ್ಲ.
ಆಗಲ್ಲ.
ಅವ್ರಿಗೆ ಏನೇನು ಮಾಡಿ ನಾವು ಅವ್ರಿಗೆ ತಿರ್ಗ್ಸೋದು, ಕೂಡ್ಸೋದು, ಮತ್ತು ಸ್ಟಾರ್ಟಿಂಗ್ ಮನೆಯವ್ರು ಏನು ಮಾಡಿದರೆ ಅವ್ರಿಗೆ ಹೆಲ್ಪ್ ಆಗ್ಬೋದು, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೇಳಿ ಇದೆಲ್ಲ ಡೀಟೇಲ್ ಆಗಿ ಮನೆಯವ್ರು ಕೂಡ ಇದ್ರ ಬಗ್ಗೆ ಎಚ್ಚರಿಕೆ ತಿಳಿಸ್ತೀವಿ, ಪೇಷಂಟ್ ಕೂಡ ಇದ್ರ ಬಗ್ಗೆ ಎಚ್ಚರಿಕೆ ತಿಳಿಸ್ತೀವಿ.
ಹ್ಞೂ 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 ಹ್ಞೂ
ಇದ್ರನಾಗ ಮುಖ್ಯವಾದ ವ್ಯಕ್ತಿ ಒಬ್ಬರು ಇರಲ್ಲ. ಇದು ನಮ್ಮ ಡಿಪಾರ್ಟ್ಮೆಂಟ್ನಾಗ 4 ಪಿಲ್ಲರ್ ಅಪ್ರೋಚ್ ಅಂತೀವಿ.
ಹ್ಞೂ ಹ್ಞೂ
ಒಬ್ಬರು ಡಾಕ್ಟರ್ ಇರ್ತಾರ, ಅದು ನ್ಯೂರಾಲಜಿಸ್ಟ್ ಆಗಿರ್ಬೋದು, ನ್ಯೂರೋ ಸರ್ಜನ್ ಆಗಿರ್ಬೋದು, ಮತ್ತು ಇನ್ನೊಬ್ಬರು ಎರಡನೇ ಮುಖ್ಯವಾದ ವ್ಯಕ್ತಿ ಬಂದು ಪೇಷಂಟ್, ಮೂರನೇದು ನಾವು ಥೆರಪಿಸ್ಟ್ಗಳು Neuro rehabilitation ಮಾಡೋರು, ನಾಲ್ಕನೇದು ಮನೆ, ಐದರ್ ಅದು ಫ್ಯಾಮ್ಲಿ ಮೆಂಬರ್ ಆಗಿರ್ಬೋದು, ಇಲ್ಲ ಫ್ಯಾಮ್ಲಿ ಮೆಂಬರ್ಸ್ ಯಾರೂ ಇಲ್ಲ, ಮನೆಯವ್ರು ಯಾರೂ ಇಲ್ಲ, ಪೇಷಂಟ್ ಜೊತೆ ಯಾರು ಇರ್ತಾರ ಅವ್ರ ಅಕ್ಕಪಕ್ಕ ಅವರಾಗಿರ್ಬೋದು.
ಹ್ಞೂ ನ್ಯೂರಾಲಜಿಸ್ಟ್ ಆಗಿರ್ಬೋದು, ಸರ್ಜರಿ ಆಗಿರ್ಬೋದು. ಹ್ಞೂ ಹ್ಞೂ ಪೇಷಂಟು. ಹ್ಞೂ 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 ಹ್ಞೂ
ಸೊ ಇವ್ರ ನಾಲ್ಕು ಜನದು ಈಕ್ವಲ್ ಇಂಪಾರ್ಟೆನ್ಸ್ ಇರುತ್ತೆ. ಅವರು ಇದ್ರನಾಗ ಯಾರನ ಒಬ್ರನ ಅವ್ರದ್ದು ಕರ್ತವ್ಯ ಸರಿಗ್ ಮಾಡಿಲ್ಲ ಅಂದ್ರೆ ರಿಕವರಿ ತುಂಬಾನೇ ಚೇಂಜ್ ಆಗ್ಬಿಡುತ್ತೆ. ಅದು ಮೇನ್ಲಿ Neuro rehabilitation. ಪೇಷಂಟ್ ಏನಕ್ಕೆ ಅಷ್ಟೊಂದು ಮುಖ್ಯ ನಮಗೆ ಅಂದ್ರೆ, ಇವಾಗ ಆರ್ಥೋ ಫಿಸಿಯೋಥೆರಪಿನಾಗ ಕತ್ ನೋವು ಆಗಿರಲಿ, ಇಲ್ಲ ಏನೋ ಒಂದು ಫ್ರ್ಯಾಕ್ಚರ್ ಆಗಿರಲಿ, ಅಲ್ಲಿ ಪೇಷಂಟ್ ಕಡೆಯಿಂದ ನಮಗೆ ಅಷ್ಟೊಂದು ಏನೋ ಇದಿರಲ್ಲ, ಲೈಕ್ ನೀವಿದು ಮಾಡಲೇಬೇಕು ಅಂತ. ನಮ್ಮ ಥೆರಪಿಸ್ಟ್ ರೋಲ್ ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ ನ್ಯೂರೋ ರಿಹ್ಯಾಬ್ ಅಂತ ಬಂದಿರುವಾಗ ಅಲ್ಲಿ ನಮಗೆ ಮೇಜರ್ ಇನ್ಪುಟ್ ನಮಗೆ ಪೇಷಂಟ್ ಕಡೆಯಿಂದನೇ ಬೇಕು. ಬ್ರೇನ್ ನರಗಳು ಇಲ್ಲ ಕೈ ಕಾಲು ನರಗಳು ಡ್ಯಾಮೇಜ್ ಆಗಿರ್ತಾವೆ. ಸೊ ಅವರು ತಮ್ಮ ತಮ್ಮಾಗಿನೇ ಮೂಮೆಂಟ್ ಪ್ರೊಡ್ಯೂಸ್ ಮಾಡ್ಬೇಕು ಅವರು. ಅವಾಗಲೇ ರಿಕವರಿ ಅಂತ ಕಾಣಿಸ್ಕೊಳ್ಳೋದು. ನಾವು ಆಚೆ ಕಡೆಯಿಂದ ನಾವು ಎಷ್ಟೇ ಸತೆ ಮೂಮೆಂಟ್ ಮಾಡ್ಕೊಳ್ಳಿ, ಮನೆಯವ್ರು ಮಾಡ್ಕೊಳ್ಳಿ, ನಮಗೆ ಅಲ್ಲಿ ಅಷ್ಟೊಂದು ಚೇಂಜಸ್ ಏನೂ ಗೊತ್ತಾಗಲ್ಲ. ಅವ್ರು ಅದ್ರ ಬದಲು ಅವ್ರು ಒಂದ್ಸತೆ ಆ ಮೂಮೆಂಟನ್ನ ಪ್ರೊಡ್ಯೂಸ್ ಮಾಡೋಕೆ ಪ್ರಯತ್ನ ಮಾಡಿದ್ರೆ ಅವಾಗ ತುಂಬಾನೇ ಬೆಟರ್ಮೆಂಟ್ ಕಾಣಿಸ್ಕೊಳ್ಳುತ್ತೆ.
ನ್ಯೂರೋ ರಿಹ್ಯಾಬ್ಗೂ ಮತ್ತು ಬೇರೆ ಇತರ ರಿಹ್ಯಾಬ್ಗೂ ಏನು ವ್ಯತ್ಯಾಸ ಇದೆ?
ಬೇರೆ ರಿಹ್ಯಾಬ್ ಅಂದರೆ ನಾರ್ಮಲ್ ಆಗಿ ಒಂದು ಆರ್ಥೋಪೆಡಿಕ್ ನೀ ರಿಪ್ಲೇಸ್ಮೆಂಟ್ನಾಗ ಮಂಡಿ ರಿಪ್ಲೇಸ್ ಮಾಡಿರುವಾಗ ಏನಾಗುತ್ತೆ, ಅವ್ರಿಗೆ ಮೇನ್ ಆಗಿ ನೋವು ಇರುತ್ತೆ, ಮಂಡಿ ಅಕ್ಕಪಕ್ಕ ಊತ ಇರುತ್ತೆ. ಅದು ಸ್ವಲ್ಪ ಟೈಮ್ ಆದಮೇಲೆ ಅದು ಕಡಿಮೆನೂ ಆಗುತ್ತೆ ಆ್ಯಂಡ್ ಮೂಮೆಂಟ್ ಪ್ರೊಡ್ಯೂಸು ಆಗುತ್ತೆ. ಓಕೆ, ಪೇಷಂಟ್ ನೋವು ಕಡಿಮೆ ಆಗ್ತಾ ಆಗ್ತಾ ಸರ್ಜರಿದು ಪೇಷಂಟ್ ಇಲ್ಲಿ ಮೂಮೆಂಟ್ ವಾಪಸ್ಸಾಗಿ ಪ್ರೊಡ್ಯೂಸ್ ಮಾಡಲೂಬಹುದು. ಬಟ್ ಇಲ್ಲಿ Neuro rehabilitation ಅಂತ ಬರುವಾಗ ಹಂಗಾಗಲ್ಲ. ನಮಗೆ ಇವಾಗ ಸ್ಟ್ರೋಕ್ ಆಯಿತು, ಪಾರ್ಶ್ವವಾಯು ಆಯಿತು, ಅದ್ರನಾಗ ಫಸ್ಟ್ 48 ತಾಸು ತುಂಬಾ ಇಂಪಾರ್ಟೆಂಟ್ ಟ್ರೀಟ್ಮೆಂಟ್ ಸಿಗಕ್ಕ. ಓಕೆ, ಅದು ಮಾಡುವಾಗ ನಾವು ಎಷ್ಟು ಜಲ್ದಿ ರಿಹ್ಯಾಬಿಲಿಟೇಷನ್ ಶುರು ಮಾಡ್ತೀವಿ ಅಷ್ಟೇ ಜಲ್ದಿ ನರಗಳು ಕೆಲಸ ಮಾಡೋಕ್ಕೆ ಶುರು ಮಾಡ್ತಾವೆ. ನಾವು ಎಷ್ಟು ಜಲ್ದಿ ನರಗಳಿಗೆ ಕೆಲಸ ಕೊಡ್ತೀವಿ ಅಷ್ಟು ಜಲ್ದಿ ಅವ್ರು ಒಪ್ಕೊಳ್ಳೋಕೆ ಶುರು ಮಾಡ್ತಾವೆ.
ಪುನಶ್ಚೇತನ.
ಹೌದು, ಪುನರ್ಚೇತನೆ ಆಗುತ್ತೆ. Because ಬ್ರೈನ್ನಾಗ ಒಂದ್ಸತಿ ನರಗಳಿಗೆ ಡ್ಯಾಮೇಜ್ ಆಗಿ ಅವ್ರು ಸತ್ರೆ ವಾಪಸ್ಸಲ್ಲಿ ಬೆಳವಣಿಗೆ ಅಂತ ಏನೂ ಇರಲ್ಲ. ಬಟ್ ಏನು ನಮ್ಗೆ ಬೇಕಾಗಿರೋದು ಒಂದು 2-3 ಲಕ್ಷ ನರಗಳು ಬೇಕಾಗಿರುತ್ತೆ ಬ್ರೈನ್ನಾಗ ಕೆಲಸ ಮಾಡೋಕೆ ಎಕ್ಸಾಂಪಲ್ ಆಗಿ. ಬಟ್ ನಮಗೆ ದೇವರು ಆಲ್ಮೋಸ್ಟ್ 1 ಕೋಟಿ ನರಗಳು ಕೊಟ್ಟಿದಾರ. ಬಟ್ ಅದನ್ನ ಕೆಲಸ ಮಾಡೋದು 2-3 ಲಕ್ಷನೇ. ಇನ್ನ ಎಕ್ಸ್ಟ್ರಾ ಏನಕ್ಕೆ ಕೊಟ್ಟಿದ್ದಾರೆ ಅಂದ್ರೆ because ಅಲ್ಲಿ ವಾಪಸ್ ಬೆಳವಣಿಗೆ ಅಂತ ಏನೂ ಇರಲ್ಲ ಒಂದ್ಸತಿ ಸತ್ರೆ. ಬಟ್ ನಾವಲ್ಲಿ ಕೆಲಸ ಏನ್ ಮಾಡ್ತಿದೀವಿ ಅಂದ್ರೆ ಆ ಹೊಸ ನರಗಳು ಒಂದು 40 ವರ್ಷ ಮನುಷ್ಯನ್ಗೆ ಪಾರ್ಶ್ವವಾಯು ಆಗಿದ್ರೆ ಆ ಹೊಸ ನರಗಳು 40 ವರ್ಷವರೆಗೆ ಏನು ಕೆಲಸ ಮಾಡಿರಲ್ಲ. ಇವಾಗ ನಾವು ಅವ್ರಿಗೆ ಹೊಸದಾಗಿ ಕೆಲಸ ಕೊಡ್ತಿದೀವಿ. ಆ ಕೆಲಸ ಯಾರೇ ಆಗ್ಲಿ ಆ ಕೆಲಸ ಜಲ್ದಿ ತಕ್ಷಣನೇ ಒಪ್ಕೊಳ್ಳಲ್ಲ, ಟೈಮ್ ಹಿಡಿಯುತ್ತೆ.
ಟೈಮ್ ಹಿಡಿಯುತ್ತೆ.
ಸೊ ಹಂಗಾಗಿ ನಾವು ಎಷ್ಟು ಜಲ್ದಿ ಕೆಲಸ ಶುರು ಮಾಡ್ತೀವಿ ಅಷ್ಟು ಜಲ್ದಿ ಕೆಲಸ ಅವ್ರಿಗೆ ಕಲಿಸಿ ಅವ್ರಿಗೆ ಒಪ್ಸೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಂಗಾಗಿ ಬೇರೆ ಕಂಡೀಷನ್ಗೆ ಮತ್ತೆ ನ್ಯೂರೋ ರಿಹ್ಯಾಬಿಲಿಟೇಷನ್ಗೆ ತುಂಬಾನೇ ವ್ಯತ್ಯಾಸ ಇರುತ್ತೆ. ನಮ್ದು ಎಷ್ಟು ಜಲ್ದಿ ಶುರು ಮಾಡ್ತೀವಿ ಅಷ್ಟೇ ಒಳ್ಳೆ ರಿಕವರಿ ಕಾಣಿಸ್ಕೊಳ್ಳುತ್ತೆ.
ಲೇಟ್ ಆಯ್ತಂದ್ರೆ ರಿಕವರಿ ಆಗುತ್ತೆ,
ಲೇಟ್ ಆಯ್ತಂದ್ರೆ ಏನಾಗುತ್ತೆ, ಬೇರೆ ಬೇರೆ ಕಾಂಪ್ಲಿಕೇಶನ್ಗಳು ಶುರು ಆಗ್ಬಿಡ್ತಾವೆ.
ಶುರು ಆಗುತ್ತೆ.
ಮನುಷ್ಯಂದು ಉಸಿರಾಡೋ ಕೆಪಾಸಿಟೀಸ್, because ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಮಲ್ಗೆ ಮಲ್ಗಿರ್ಬೇಕು, ಮಲ್ಕೊಂಡು ಮಲ್ಕೊಂಡು ಬೆನ್ನಿಗೆ ಸೊಂಟಕ್ಕೆ ಗಾಯಗಳಾಗ್ತಾವೆ.
ಕೂತ್ಕೊಳ್ಳೋಕ್ಕಾಗಲ್ಲ. ಹೌದು.
ಅದರಿಂದ ನಾವು ಪೇಷಂಟ್ನ ಕೂಡ್ಸೋದು ಡಿಲೇ ಆಗುತ್ತೆ, ವಾಪಸ್ ಅವ್ರಿಗೆ ನಿಂದ್ರಸೋಕ್ಕಾಗಲ್ಲ. ಸೊ ಹಾಗಾಗಿ ಬೇರೆ ರಿಹ್ಯಾಬಿಲಿಟೇಷನ್ಗೆ ಕಂಪೇರ್ ಮಾಡಿದ್ರೆ ನ್ಯೂರೋ ರಿಹ್ಯಾಬಿಲಿಟೇಷನ್ನಾಗ ತುಂಬ ಪ್ರಾಮಾಣಿಕ ರೋಲ್ ಪ್ಲೇ ಮಾಡೋದು.
ಸರ್, ಈಗ ನ್ಯೂರೋ ರಿಹ್ಯಾಬ್ನಲ್ಲಿ ಏನೆಲ್ಲ ವೈಜ್ಞಾನಿಕ ತಂತ್ರಜ್ಞಾನಗಳು ಬಳಸ್ತಾರೆ ಈಗ ಅಂತ?
ಒಂದು ಫಿಸಿಯೋಥೆರಪಿಸ್ಟ್ ಅಂತ ಒಬ್ಬರು ಬರ್ತಾರ, ಓಕೆ, ಸುಮ್ಮನೆ ಮೂವ್ಮೆಂಟ್ ಮಾಡ್ತಾರ, ಇಲ್ಲ ಸುಮ್ಮನೆ ಅವ್ರಿಗೆ ಕೂಡ್ಸೋದು ತಿರುಗ್ಸೋದು ಆ ಥರ ಮಾಡ್ತಾರ, ಇಲ್ಲ ಕರೆಂಟ್ ಶಾಕ್ ಅಂತ ಕೊಡ್ತಾರ.
ಹ್ಮ್ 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 ಹ್ಮ್
ಹಂಗೆ ಮಾಡಿ ಹೋಗೋರು ಈಗ ಸುಮಾರು ಜನ ಇದ್ದಾರೆ. ಅವರು ನಿಜವಾದಂಥ ಥೆರಪಿಸ್ಟ್ ಆಗಿರಬಹುದು, ಇಲ್ಲ ಆಗಿಲ್ದಿರೋಬಹುದು.
ಆಗದಿರ್ಬೋದು. ಹ್ಮ್
ಓಕೆ, ಸೊ ಬಟ್ ಈ ಥರ ಕಂಡೀಷನ್ಗಳನ್ನಾಗ ಪ್ರತಿ ಒಂದು ಪೇಷಂಟ್ ಇಲ್ಲಿ ಡಿಫ್ರೆಂಟ್.
ಹೌದು. ಹ್ಮ್ ಹ್ಮ್
ಇವಾಗ ನಾವು ಒಂದು 5 ಪಾರ್ಶ್ವವಾಯು ಕೇಸ್ಗಳು ತಗೊಂಡ್ರು ಕೂಡ ಹೆಸರು ಹೇಳಕ್ಕೆ ಮಾತ್ರ ಎಲ್ಲರೂ ಪಾರ್ಶ್ವವಾಯು ಕೇಸ್ಗಳೇ ಅಂತ, ಎಲ್ಲರೂ ಸ್ಟ್ರೋಕ್ ಕೇಸಸ್ಸೇ ಅಂತ, ಬಟ್ ಎಲ್ಲ 5 ಕೇಸ್ಗಳು ಡಿಫ್ರೆಂಟ್.
ಹ್ಮ್ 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 ಡಿಫ್ರೆಂಟ್ ಆಗಿರುತ್ತೆ. ಹೌದು.
ಸೊ ಎಲ್ಲ 5 ಕೇಸ್ಗಳಿಗೆ ಟ್ರೀಟ್ಮೆಂಟ್ ಬೇರೆ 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 ಥರನೇ ಆಗುತ್ತೆ.
ಹ್ಮ್ ಆಗುತ್ತೆ, ಬೇರೆ.
ಎಲ್ಲಾರ್ದು ಬ್ರೈನ್ದು ಡ್ಯಾಮೇಜ್ ಆಗಿರೋ ಏರಿಯಾ ಬೇರೆ ಬೇರೆ ಇರುತ್ತೆ, ಮತ್ತು ಡ್ಯಾಮೇಜ್ ಆಗಿರೋ ಅಂಶಗಳು ಬೇರೆ ಬೇರೆ ಇರುತ್ತೆ.
ಹ್ಮ್ ಬೇರೆ ಇರುತ್ತೆ. ಹಾಂ ಹಾಂ ಹಾಂ
ಒಬ್ರಿಗೆ ಬೇರೆ 10% ಆಗಿರುತ್ತೆ, ಒಬ್ರಿಗೆ 50% ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥದ್ನಾಗ ಟ್ರೀಟ್ಮೆಂಟ್ ಟೆಕ್ನಿಕ್ಗಳು ಬಂದು ತುಂಬಾ ಜಾಸ್ತಿ ಇದಾವೆ. ಇವಾಗ ಲೇಟೆಸ್ಟ್ ಟೆಕ್ನಾಲಜಿ ಪ್ರಕಾರ ನೋಡಿದ್ರೆ ಇವಾಗ ನಾವು ಇಡೀ ಪ್ರಪಂಚ ಇವಾಗ ಸದ್ಯಕ್ಕೆ neuro rehabilitation ಅಂತ ಬರುವಾಗ ನಾವು ತುಂಬಾ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಿರೋದು ಮನುಷ್ಯಂದು ದಿನನಿತ್ಯ ಕೆಲಸಗಳ ಮೇಲೆ.
ಹ್ಮ್ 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 ಹ್ಮ್
ಇವಾಗ ನಾವು ಎಷ್ಟೇ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಕೊಳ್ಳಿ, ಅಟ್ the end ಪೇಷಂಟ್ದು ಎಕ್ಸ್ಪೆಕ್ಟೇಷನ್ ಏನಿರುತ್ತೆ, ತಮ್ಮಾದಂಥ ಕೆಲಸ ತಾವು ಮಾಡ್ಕೋಬೇಕು, ಅದು ಮಿನಿಮಮ್ ಎಕ್ಸ್ಪೆಕ್ಟೇಷನ್ ಅದು.
ಮಾಡ್ಕೋಬೇಕು. ಹೌದು ಹೌದು. ಮಿನಿಮಮ್ ಎಕ್ಸ್ಪೆಕ್ಟೇಷನ್. ಹೌದು.
ಓಕೆ, ಸೊ ಇವಾಗ ನಮ್ಮ ರಿಹ್ಯಾಬಿಲಿಟೇಷನ್ ಕೂಡ ಫಸ್ಟ್ ಇವಾಗ ಗಮನ ಕೊಡ್ತಿರೋದೇ ಅದ್ರ ಮೇಲೆ.
ಹ್ಮ್ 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 ಅದ್ರ ಮೇಲೆ. ಹೌದು. ಹ್ಮ್
ಸೊ ಹಾಗಾಗಿ ಅದಕ್ಕೆ ರೋಬೋಟಿಕ್ ಥೆರಪಿ ಅಂತ ಇದೆ. ಇವಾಗ ಸದ್ಯಕ್ಕೆ ಎಲ್ಲ ರೋಬೋಟಿಕ್ ಥೆರಪಿ ಅಫೋರ್ಡ್ ಮಾಡೋಕ್ಕಾಗಲ್ಲ.
ಹೌದು.
ಓಕೆ, ಸೊ ಹಂಗೆ ಕಾಸ್ಟ್ಲಿ ಆಗುತ್ತೆ, ತೀರಾನೇ ಕಾಸ್ಟ್ಲಿ ಆಗುತ್ತೆ.
ಕಾಸ್ಟ್ಲಿ ಆಗುತ್ತೆ. ಹ್ಮ್ ಹ್ಮ್
ಆ್ಯಂಡ್ ಇಂಡಿಯಾನಾಗ ಅಷ್ಟೊಂದು ಸೆಂಟರ್ಸು ಇಲ್ಲ ರೋಬೋಟಿಕ್ ಥೆರಪಿಗೆ, ತುಂಬಾ ಕಡಿಮೆ ಸೆಂಟರ್ಸ್ ಇದಾವೆ.
ಇಲ್ಲ. ಓಹೋ ಹೋ. ಹ್ಮ್ ಹ್ಮ್ ಹ್ಮ್
ಓಕೆ, ಸೊ ಅಂಥದ್ರಲ್ಲಿ ನಾವು ಮೇಜರಾಗಿ ಪೇಷಂಟಿಗೆ ತಮ್ಮ ಕಡೆಯಿಂದ ಮೂಮೆಂಟ್ ಜನ್ರೇಟ್ ಮಾಡಿಸ್ಬೇಕು. ಆ ಮೂಮೆಂಟ್ ಜನ್ರೇಟ್ ಮಾಡೋಕ್ಕೆ ನಮ್ಮ ಕಡೆಯಿಂದ ನಾವು ಅವ್ರ ಬಾಡಿನ ಇಟ್ಕೊಂಡು, ಅವ್ರ ಅಂಗಗಳನ್ನ ಇಟ್ಕೊಂಡು, ಯಾವ ಥರ ಅವ್ರ ಅಂಗಗಳಿಗೆ ಯಾವ ಪೊಸಿಷನ್ನಾಗಿ ಇಟ್ಕೊಂಡು ಮಾಡಿದ್ರೆ ಅವ್ರಿಗೆ ಎಷ್ಟು ಜಲ್ದಿ ಮೂಮೆಂಟ್ ತರಿಸ್ಬೋದು ಅಂತ ಇವಾಗ ಸದ್ಯಕ್ಕೆ ಎಲ್ಲರದು ಗಮನ ಹೋಗ್ತಿರೋದೇ ಅದಕ್ಕೆ.
ಹ್ಮ್ ಎಷ್ಟು ಜಲ್ದಿ ಮೂಮೆಂಟ್ ಆಗುತ್ತೋ. ಹ್ಞೂ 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 ಓಕೆ.
ಅದಕ್ಕೊಂದು ಹೊಸ ಅಪ್ರೋಚ್ ಅಂತ ಬಂದಿದೆ, ಟಾಸ್ಕ್ ಓರಿಯೆಂಟೆಡ್ ಅಪ್ರೋಚ್ ಅಂತ.
ಹ್ಞೂ ಹ್ಞೂ ಓಹೋ.
ಟಾಸ್ಕ್ ಅಂದರೆ ಕೆಲಸ, ತಮ್ಮಾದಂಥ ಕೆಲಸ ಮಾಡ್ಕೊಳ್ಳೋಕ್ಕೆ ಪೇಷಂಟಿಗೆ ಯಾವ ಥರ ಪ್ರಿಪೇರ್ ಮಾಡಬೇಕು.
ಕೆಲಸ ಮಾಡಬೇಕು. ಹ್ಞೂ
ಇವಾಗ ಒಬ್ರು ಟೀಚರ್ ಆಗಿರ್ಬೋದು, ಒಬ್ರು ಕಂಡಕ್ಟರ್ ಆಗಿರ್ಬೋದು. ಸೊ ಅವ್ರಿಗೆ ಅವ್ರ ವೃತ್ತಿಗೆ ಅವ್ರಿಗೆ ವಾಪಸ್ ತರ್ಸಕ್ಕ ನಮ್ಗೆ ಏನೇನು ಬೇಕು ಅದು ಟಾಸ್ಕ್ ಓರಿಯೆಂಟೆಡ್ ಅಪ್ರೋಚ್ನಾಗ ನಾವು ಮೇನ್ಲಿ ಗಮನ ಹರಿಸ್ತೀವಿ. ಹಾಗಾಗಿ ಬೇರೆ ಬೇರೆ ಥರ ಕಂಡೀಷನ್ಗಳಿಗೆ ಬೇರೆ ಬೇರೆ ಥರ ಟೆಕ್ನಿಕ್ಸ್
ಇದೆ. ಸರ್, ಈಗ ನ್ಯೂರೋ ಪೇಷಂಟ್ನಲ್ಲಿ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡ್ರೆ ಒಳ್ಳೆಯದು ಅನ್ನುವಂಥದ್ದು?
ಇದು ಇವಾಗ ಪಾರ್ಶ್ವವಾಯ ಅವ್ರಿಗೆ ಅವ್ರದ್ದು ಮಾಂಸ ವಾಪಸ್ ಕೆಲಸ ತಕ್ಷಣನೇ ಮಾಡಲ್ಲ.
ಮಾಡಲ್ಲ.
ಕೆಲವೊಬ್ರಿಗೆ 2 ವಾರ ತಗೋಬೋದು, ಕೆಲವೊಬ್ರಿಗೆ 6 ತಿಂಗಳು ತಗೋಬೋದು. ಸೊ ಅಂಥ ಸ್ಟೇಜ್ನಾಗ ತಕ್ಷಣನೇ ಅವ್ರಿಗೆ ನಿಂದ್ರಿಸೋದು, ಓಕೆ, ತಕ್ಷಣನೇ ಅವ್ರಿಗೆ ಇಟ್ಕೊಂಡು ಭುಜ, ಇದ್ರನಾಗ ತುಂಬ ಕಾಮನ್ ಆಗಿ ನಮಗೆ ಕಾಣಿಸ್ಕೊಳ್ಳೋ ಪ್ರಾಬ್ಲಮ್ಗಳು ಏನು ಅಂದರೆ ಭುಜ ಕೆಳಗೆ ಇಳಿದ್ಬಿಡುತ್ತೆ. ಏನಕ್ಕಂದರೆ ಪೇಷಂಟ್ ಮಲಗಿರುತ್ತೆ, ಅವ್ರನ್ನ ಮನೆಯವರು ಶಿಫ್ಟ್ ಮಾಡೋ ವಿಧಾನ, ಅವ್ರ ಭುಜ ಇಟ್ಕೊಂಡೇ ಎಳಿತಾ ಇರ್ತಾರೆ.
ಹೇಳ್ತಿರ್ತಾರೆ.
ಸೊ ಹಾಗಾಗಿ ಆ ಭುಜನಾಗ ಅಕ್ಕಪಕ್ಕ ಇರೋ ಮಾಂಸ ಆಲ್ರೆಡಿ ಏನು ಕೆಲಸ ಮಾಡ್ತಿರಲ್ಲ, ಅದು ಇಟ್ಕೊಂಡು ಎಳ್ದು ಎಳ್ದು ಏನಾಗ್ಬಿಡುತ್ತೆ, ರಬ್ಬರ್ ಬ್ಯಾಂಡ್ ಥರ ಅದು ಲೂಸ್ ಆಗಿಬಿಡುತ್ತೆ.
ಹ್ಮ್ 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 ಲೂಸ್ ಆಗಿಬಿಡುತ್ತೆ. ಹ್ಮ್
ಸೊ ಭುಜ ಕೆಳಗೆ ಇಳಿದ್ಬಿಡುತ್ತೆ. ಅವಾಗ ಅದು ಒಂದ್ಸತಿ ಕೆಳಗೆ ಇಳಿತು ಅಂದರೆ ಮತ್ತೆ ವಾಪಸ್ ತರ್ಸಕ್ಕ ತಿಂಗಳಾನ್ಗಟ್ಲೆ ತಗೋಬೋದು.
ಓಹೋ.
ಸೊ ಅದರಿಂದ ಪೇಷಂಟ್ ಸಾಕಷ್ಟು ನೋವು ಅನುಭವಿಸ್ಬೇಕಾಗುತ್ತೆ.
ಹ್ಮ್. ಅನುಭವಿಸ್ಬೇಕಾಗತ್ತೆ. ಹ್ಮ್
ಸೊ ಹಾಗಾಗಿ ಪೇಷಂಟನ್ನು ನಾವು ತಕ್ಷಣವೇ, ಇವತ್ತು ಯಾರಿಗೋ ಒಂದು ಸ್ಟ್ರೋಕ್ ಆಗಿದೆ ಅಂದಿದ ತಕ್ಷಣವೇ ನಾವು ಅವ್ರಿಗೆ ಕೆಲವು ಪೊಸಿಷನ್ ಯಾವ ಥರ ಮೇಂಟೈನ್ ಮಾಡಬೇಕು, ಓಕೆ, ಪೇಷಂಟನ್ನ ಒಂದೇ ಜಾಗನಾಗ ಮಲಗಿಸ್ಬಾರ್ದು, because ಪೇಷಂಟ್ಗೆ ತಮ್ಮ ತನವಾಗಿ ತಿರ್ಗೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಯಾವ ಥರ ಪೇಷಂಟನ್ನು ತಿರುಗಿಸ್ಬೇಕು. ಅದೇ ಸರ್ಜರಿ ಆಗಿರೋ ಪೇಷಂಟ್ಗೆ ಕೆಲವು ಸ್ಪೈನ್ ಇಂಜುರಿ ಆಗಿರುತ್ತೆ, ಅವ್ರಿಗೆ ಸರ್ಜನ್ ಕೆಲವು ಸ್ಕ್ರೂಸು, ಪ್ಲೇಟ್ಸ್ ಎಲ್ಲ ಹಾಕಿ ಫಿಕ್ಸ್ ಮಾಡಿರ್ತಾರೆ ಫ್ರ್ಯಾಕ್ಚರ್ ಆಗಿರೋ ಭಾಗಕ್ಕೆ.
ಹ್ಮ್ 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 ಹ್ಮ್.
ಅವರು ಬೆನ್ನು ತಿರುಗ್ಸೋದು ಇಲ್ಲ ಕಾಲ್ಗಳು ತಿರುಗ್ಸೋದು, ಹೆಂಗೆ ಬೇಕು ಹಂಗೆ ತಿರುಗ್ಸೋದು ಅಂತ ಮಾಡಿಬಿಟ್ರೆ ಅವಾಗೇನಾಗುತ್ತೆ, ಅದು ಒಳಗಡೆ ರಿಕವರ್ ಆಗ್ತದಂಥ ನರಗಳನ್ನ ಮತ್ತೆ ಅಲ್ಲಿ ಊತ ಶುರುವಾಗಿ ಮತ್ತೆ ಒಳಗೆ ಡ್ಯಾಮೇಜ್ ಆಗ್ತಾ ಹೋಗುತ್ತೆ.
ಕಾಲು ಕತ್ತರಿಸೋದು. ಹ್ಮ್
ಅದು ಸರ್ಜನ್ಗೂ ಗೊತ್ತಾಗಲ್ಲ, ಮತ್ತು ಅಕ್ಕಪಕ್ಕ ಇರೋ ನಾವು ಥೆರಪಿಸ್ಟ್, ನರ್ಸ್, ನಮ್ಗೆ ಯಾರಿಗೂ ಏನೋ ಗೊತ್ತಾಗಲ್ಲ, because ನಾವು ಪ್ರತಿ ಸತಿ ಪೇಷಂಟ್ ಜೊತೆ ಇರಲ್ಲ.
ಹ್ಮ್ ಹ್ಮ್
ಸೊ ಅಂಥದ್ನಾಗ ಅಕ್ಕಪಕ್ಕ ಇರೋರು ಈ ಥರ ಎಲ್ಲ ಸರ್ಜರಿ ಆಗಿದ್ರೆ ಅವ್ರಿಗೆ ಯಾವ ಥರ ತಿರುಗಿಸ್ಬೇಕು, ಯಾವ ಥರ ಕೂಡಿಸ್ಬೇಕು, ಕೂಡಿಸ್ಬೇಕಾ ಕೂಡಿಸ್ಬಾರ್ದಾ ಅಂತ ಎಲ್ಲ ಪ್ರಿಕಾಷನ್ಸು ಅವ್ರಿಗೆ ಕಂಡೀಷನ್ ಪ್ರಕಾರ ಅವ್ರಿಗೆ ಹೇಳ್ಕೊಡ್ತೀವಿ.
ಹ್ಮ್. ಕೂಡಿಸ್ಬೇಕು. ಹ್ಮ್ ಹ್ಮ್ ಹ್ಮ್
ಅದು ಅವರು ತುಂಬ ಸೀರಿಯಸ್ ಆಗಿ ತಗೊಂಡು ಅವರು ಫಾಲೋ ಮಾಡಬೇಕಾಗಿರುತ್ತೆ.
ಹ್ಮ್. ಫಾಲೋ ಮಾಡಬೇಕಾಗುತ್ತೆ. ಸರ್, ಈಗ ನ್ಯೂರೋ ರಿಹ್ಯಾಬ್ನಲ್ಲಿ ಏನೆಲ್ಲ ಕಾಂಪ್ಲಿಕೇಶನ್ಸ್ ಇರುತ್ತೆ ಅಂತ?
ಮೇಜರ್ ಆಗಿ ನಮಗೆ ಕಾಣಿಸ್ಕೊಳ್ಳೋ ಕಷ್ಟಗಳು ಏನು ಅಂದರೆ, ಒಂದು ಗಾಯಗಳು, ಇದು ತುಂಬಾ ಮೇಜರ್. ಇದು ಏನಾಗುತ್ತೆ ಅಂದರೆ ಇಲ್ಲಿ ಪೇಷಂಟ್ ತಿರ್ಗೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಇಲ್ಲ ಕೆಲವು ಸತಿ ಪೇಷಂಟನ್ನ ಗಂಟ್ಲೆಗಟ್ಲೆ ಕೂಡಿಸ್ಬಿಡ್ತಾರ.
ಹ್ಮ್ ಹ್ಮ್ ಹ್ಮ್
ಓಕೆ, ಕೆಳಗಡೆ ಪ್ರಾಪರ್ ಕುಷನ್ ಇರಲ್ಲ, ಓಕೆ, ಸೀಟ್ ಸಾಫ್ಟ್ ಇರಲ್ಲ, ಹಾರ್ಡ್ ಚೇರ್ ಮೇಲೆ ಕೂಡಿಸ್ಬಿಡ್ತಾರ, ಅವ್ರನಾಗ ಮಾಂಸ ಕೆಲಸ ಮಾಡ್ತಿರಲ್ಲ. ಸೊ ಮೇಜರ್ ಆಗಿ ಅವಾಗ ಏನಾಗ್ಬಿಡುತ್ತೆ, ಕೂತ್ಕೊಂಡು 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 ಆ ಪ್ರೆಷರಿಂದ ಗಾಯಗಳಾಗ್ಬಿಡ್ತಾವೆ. ಆ ಗಾಯಗಳಿಂದ ಬೇರೆ ಕಾಯಿಲೆಗಳು ಶುರು ಆಗ್ಬಿಡ್ತಾವೆ. ಸೊ ಹಾಗಾಗಿ ಒಂದು ಮೇಜರ್ ಕಾಂಪ್ಲಿಕೇಶನ್ ಬಂದು ಗಾಯಗಳು. ಎರಡನೇ ಕಾಂಪ್ಲಿಕೇಶನ್ ಏನಂದರೆ, ಇವಾಗ ಸ್ಟ್ರೋಕ್ ಅಂತ ಬಂದಿರುವಾಗ ಭುಜ ಕೆಳಗೆ ಇಳಿದ್ಬಿಡುತ್ತೆ. ನಾನು ಮುಂಚೆನೇ ಹೇಳಿರೋ ಥರ ಪೇಷಂಟ್ಗೆ ಕೂಡಿಸುವಾಗ ಇಲ್ಲ ಶಿಫ್ಟ್ ಮಾಡುವಾಗ, ಬೆಡ್ನಾಗ ಮೇಲೆ ಜರುಗಿಸುವಾಗ, ಇಲ್ಲ ಅವ್ರಿಗೆ ತಕ್ಷಣನೇ ಒಂದೊಂದು ಸತಿ ಪಾರ್ಶ್ವವಾಯ ಸ್ಟ್ರೋಕ್ ಆಗಿ 2-3 ದಿವಸನೇ ಆಗಿರುತ್ತೆ. ಪೇಷಂಟ್ ಮನೆಗಳು ಇಲ್ಲ ಜಲ್ದಿ ರಿಕವರ್, ಎಷ್ಟು ಜಲ್ದಿ ಕೂಡಿಸ್ತೀವಿ, ಎಷ್ಟು ಜಲ್ದಿ ನಡೆಸ್ತೀವಿ ಅಂದರೆ ಅಷ್ಟು ಒಳ್ಳೇದು ಅಂದರೆ ಅವ್ರಿಗೆ ನಡ್ಸಕ್ಕೆ ಹೋಗ್ಬಿಡ್ತಾರೆ. ಅವಾಗೇನು ಆಗುತ್ತೆ, ಸ್ಟ್ರೆಂತ್ ಇರಲ್ಲ, ಏನೂ ಇರಲ್ಲ. ಅವಾಗ ಮಂಡಿ ತಂದೇ ಆದಂಥ ಒಂದು ಏನಿರುತ್ತೆ ಪೊಸಿಷನ್ ಅದು ಕಳ್ಕೊಂಡ್ಬಿಡುತ್ತೆ. ಅದರಿಂದ ಮುಂದೆ ಆಸ್ಟಿಯೋಆರ್ಥ್ರೈಟಿಸ್ ಸವಕಳಿ ಆಗೋದು ಅದು ಜಲ್ದಿನೇ ಶುರು ಆಗ್ಬಿಡುತ್ತೆ.
ಸರ್, ಈಗ ನ್ಯೂರೋ ರಿಹ್ಯಾಬ್ ಜೊತೆಗೆ ಬೇರೆ ಬೇರೆ ಆಲ್ಟರ್ನೇಟಿವ್ ಮೆಡಿಸಿನ್ಸ್ನ ಪ್ರಾಮುಖ್ಯತೆ ಏನಂತ ಹೇಳ್ತೀರಿ ಸರ್?
ಇವಾಗ ನಮ್ಗೆಲ್ಲರಿಗೆ ಗೊತ್ತಿದ್ದಂಗೆ ಇಂಡಿಯಾನಾಗ ಯಾವುದೇ ನರಗಳು ಡ್ಯಾಮೇಜ್ ಆಗಿರಲಿ ಒಂದು ಟ್ರೀಟ್ಮೆಂಟ್ ಅಂತ ಯಾವುದೂ ಇಲ್ಲ. ಓಕೆ, ಬೇರೆ ಕಂಟ್ರಿನಾಗ ಹೋದರೆ ಅಲೋಪತಿ ಅಂತ ಒಂದೇ ಟ್ರೀಟ್ಮೆಂಟ್. ಇವಾಗ ನಮಗೆ ಬೇರೆ ಬೇರೆ ಟ್ರೀಟ್ಮೆಂಟ್ಗಳಿದ್ದಾವೆ. ಇಲ್ಲಿ ಆಯುರ್ವೇದ ಆಗಿರ್ಬೋದು, ಹೋಮಿಯೋಪತಿ ಆಗಿರ್ಬೋದು, ಯುನಾನಿ ಆಗಿರ್ಬೋದು, ಇಲ್ಲ ಇನ್ನು ಬೇರೆ ಬೇರೆ ಟ್ರೀಟ್ಮೆಂಟ್ಸು ಇದ್ದಾವೆ. ಇಲ್ಲಿ ಯಾವುದಕ್ಕೆ ಯಾರೂ ಅಬ್ಜೆಕ್ಷನ್ ಮಾಡಲ್ಲ. ಆಯುರ್ವೇದ ಅವರು ಅಲೋಪತಿ ತಗೋಬೇಡಿ ಅಂತ ಹೇಳಲ್ಲ, ಇಲ್ಲ ಅಲೋಪತಿಯವರು ಯುನಾನಿ ತಗೋಬೇಡಿ ಅಂತ ಯಾರಿಗೂ ಹೇಳಲ್ಲ.
ಇದನ್ನ ತಗೊಂಡು ಹೌದು. ಹ್ಮ್.
ಬಟ್ ಇಲ್ಲಿ ನಮಗೆ ನಮ್ಮ ರೀಹ್ಯಾಬಿಲಿಟೇಷನ್ ಅಂತ ಬಂದಿರುವಾಗ ನಮಗೆ ತೀವ್ರವಾದ ಕಷ್ಟ ಎಲ್ಲಿ ಬರುತ್ತೆ ಅಂದರೆ, ಕೆಲವು ಲೋಕಲ್ ಪ್ರಾಕ್ಟಿಷನರ್ಸ್ ಇರ್ತಾರೆ, ಅವ್ರು ಆಯುರ್ವೇದನೂ ಮಾಡಿರಲ್ಲ, ಅಲೋಪತಿನೂ ಮಾಡಿರಲ್ಲ, ಹೋಮಿಯೋಪತಿನೂ ಮಾಡಿರಲ್ಲ.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ಮಾಡಲ್ಲ.
ಅವ್ರು ಜಸ್ಟ್ ನಾರ್ಮಲ್ ಆಗಿ ಮಸಾಜ್ ಮಾಡೋರು, ಎಣ್ಣೆ ತಿಕ್ಕೋರು ಇರ್ತಾರೆ.
ಹ್ಮ್. ಹ್ಮ್.
ಆಯುರ್ವೇದ ಅವ್ರು ಹೇಳಿರ್ತಾರೆ ಎಣ್ಣೆ ಹಚ್ಚಬೇಕು ಅಂತ.
ಹ್ಮ್.
ಇವ್ರೇನು ಮಾಡ್ತಾರೆ, ಮನೆಯವರು ಅಕ್ಕಪಕ್ಕ ಇರೋರು ಅಬ್ವಿಯಸ್ ಏನೋ ಒಂದು ಹೇಳ್ತಾರೆ, ಹಿಂಗೆ ಯಾರಿಗೋ ಹಿಂಗೆ ಮಾಡಿದ್ರವರು ಚೆನ್ನಾಗಾಗಿದೆ, ಅದು ಆಗಿತ್ತು ಇದು ಆಗಿತ್ತು ಅಂತ.
ಹ್ಮ್. ಹೌದು, ಹೌದು. ಹೇಳ್ತಾರೆ. ಹಿಂಗೆ ಮಾಡಿದ್ರು ಆರಾಮಾಗಿತ್ತು. ಹ್ಮ್. ಹ್ಮ್.
ಸೊ ಅವ್ರೇನು ಮಾಡ್ತಾರೆ, ತಕ್ಷಣವೇ ಅವ್ರಿಗೆ ಕರ್ಕೊಂಡು ಬರ್ತಾರೆ. ಇವ್ರೇನು ಮಾಡ್ತಾರೆ, ಮಾಂಸ ಅಲ್ಲಿ ಕೆಲಸ ಮಾಡೋ ಪರಿಸ್ಥಿತಿನಾಗೇ ಇರಲ್ಲ. ಅಂಥದ್ನಾಗ ಇವ್ರೇನು ಮಾಡ್ತಾರೆ, ಎಣ್ಣೆ ಹಾಕಿ ಮಾಂಸ ಖಂಡಗಳನ್ನ ತಿಕ್ಕಿ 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 ಒಳಗಡೆ ಅದು ಮಾಂಸ ಖಂಡಗಳೇ ಒಡೆದು ಹೋಗ್ತಾವೆ.
ಹ್ಮ್. ಹೌದು.
ಆಯುರ್ವೇದವ್ರು ಏನು ಹೇಳಿರ್ತಾರೆ, ಎಣ್ಣೆ ಹಾಕಿ ಸಾಫ್ಟಾಗಿ ಕೈಯಿಂದ ಮಸಾಜ್ ಮಾಡಿ ಅಂತ.
ಸರ್, ಈಗ ನ್ಯೂರೋ ಪೇಷಂಟ್ಗಳಿಗೆ ಹೋಮ್ ಕೇರ್ನ ಅಗತ್ಯತೆ ಇದೆಯಾ? ಅದರ ಪ್ರಾಮುಖ್ಯತೆ ಏನು ಅಂತ?
ನಮ್ಮದೇ ರಾಯಚೂರು ಅಂತ ಸಿಟಿ ತಗೊಳ್ಳಿ ನಾವು.
ಹ್ಮ್.
ಇವಾಗ ಎಲ್ಲರೂ ಸಿಟಿಗೆ ಬಂದು ಟ್ರೀಟ್ಮೆಂಟ್ ತಿಂಗಳಾನ್ಗಟ್ಲು ಟ್ರೀಟ್ಮೆಂಟ್ ತೊಗೊಳಕ್ಕಾಗಲ್ಲ.
ಹೌದು. ಹ್ಮ್.
ಏನಕ್ಕಂದರೆ ಇಲ್ಲಿ ಯಾವುದೇ ಟ್ರೀಟ್ಮೆಂಟು ಒಂದು ವಾರ, 2 ವಾರ, 3 ವಾರ, ಒಂದು ತಿಂಗಳು ತೊಗೊಳಲ್ಲ. ಇಲ್ಲಿ 5-5 6-6 ತಿಂಗಳು ಹಿಡಿಯುತ್ತೆ.
ಹ್ಮ್, ಹ್ಮ್. ಹ್ಮ್.
ಓಕೆ, ಸೊ ಅಂಥ ಪರಿಸ್ಥಿತಿನಾಗ ಎಲ್ಲರ ಮನೆ ತಮ್ಮ ಮನೆಗಳು ಬಿಟ್ಟು ಇಲ್ಲಿ ಬಂದು ಸಿಟಿನಾಗ ಮನೆ ತೊಗೊಂಡು ಇಲ್ಲಿ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊಳಕ್ಕಾಗಲ್ಲ. ಕೆಲವೊಬ್ಬರು ಅದಕ್ಕೆ ಬೇಕಾದಂಥ ಕಾಸ್ಟ್ ಏನಿರುತ್ತೆ ಅದು ಅಫೋರ್ಡ್ ಮಾಡೋಕ್ಕಾಗಲ್ಲ.
ಹ್ಮ್.
ಅಂಥ ಪರಿಸ್ಥಿತಿನಾಗ ನಾವೇನು ಮಾಡ್ತೀವಿ, ಅವ್ರಿಗೆ ಎಷ್ಟು ಇವಾಗ ಅವ್ರ ಕಂಡೀಷನ್ಗೆ ಎಷ್ಟು ಏನೇನು ನೀಡಿದೆ ಟ್ರೀಟ್ಮೆಂಟ್ದು, ರಿಹ್ಯಾಬಿಲಿಟೇಷನ್ ನೀಡಿದೆ, ಅದು ಮನೆಯವ್ರಿಗೆ ಕಲಿಸ್ಕೊಡ್ತೀವಿ. ನೀವು ಈ ಈ ಥರ ಪೊಸಿಷನ್ ಮಾಡ್ಕೋಬೇಕು, ಪೇಷಂಟ್ನ ಈ ಥರ ಮಲಗಿಸ್ಬೇಕು, ಪೇಷಂಟನ್ನು ಈ ಥರ ಕೂಡಿಸ್ಬೇಕು, ಈ ಈ ಥರ ಸಪೋರ್ಟ್ ಕೊಟ್ಟು ಅವ್ರಿಗೆ ನಿಂದ್ರಿಸ್ಬೇಕು ಅಂತ.
ಹ್ಮ್ ಹ್ಮ್.
Because ಇಲ್ಲಿ ಏನಾಗುತ್ತೆ, ಅವ್ರು ನಿಂತ್ಕೊಳ್ಳೋಕ್ಕೆ ಆಗಲ್ಲ. ನ್ಯೂರೋ ಪೇಷಂಟ್ಸ್ನ ಒಬ್ಬರೇ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಅಜ್ಜಿಗಾಗಿರುತ್ತೆ, ತಾತ ಅವ್ರಿಗೆ ಒಬ್ರಿಗೆ ಎತ್ಕೊಂಡು ಆಟೋನ ಕೂಡಿಸ್ಕೊಂಡು ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಬರೋಕ್ಕಾಗಲ್ಲ.
ಹೌದು. ಎತ್ಕೊಂಡು, ಹೌದು. ಹ್ಮ್.
ಅಂಥ ಸ್ಟೇಜ್ನಾಗ ಅವರೇ ಯಾವ ಥರ ಅಲ್ಲಿ ಮನೆನಾಗ ನಮ್ಮದು ಸೂಪರ್ವಿಷನ್ನಾಗ ಯಾವ ಥರ ಮ್ಯಾನೇಜ್ ಮಾಡ್ಕೋಬೇಕು ಅಂತ ಅವ್ರಿಗೆ ಟೈಮ್ ಟು ಟೈಮ್ ಅವ್ರಿಗೆ ಚೆಕ್ ಮಾಡ್ತಾ ಮಾಡ್ತಾ ಟೈಮ್ ಟು ಟೈಮ್ ಅವ್ರಿಗೆ ಇಷ್ಟಿಷ್ಟು ಚಿಕ್ಕ ಚಿಕ್ಕ ಟ್ರೀಟ್ಮೆಂಟ್ ಪ್ರೋಟೋಕಾಲ್ಸ್ ಅಂತ ಕೊಡ್ತಿರ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಯಾವಾಗವರೆಗೆ ಪೇಷಂಟ್ ಸ್ವಲ್ಪ ನಿಂತ್ಕೊಳ್ಳೋ ಸ್ಟೇಜ್ ಬರೋವರೆಗೆ, ಇಲ್ಲ ಸ್ವಲ್ಪ ಒಂದು ನಾಲ್ಕು ಹೆಜ್ಜೆ ಇಡೋ ಸ್ಟೇಜ್ ಬರೋವರೆಗೆ.
ಹ್ಮ್ ಹ್ಮ್. ಸ್ಟೇಜ್ ಬರೋವರೆಗೂ. ಹ್ಮ್.
ಆ ಸ್ಟೇಜ್ ಬಂದಿದ ಮೇಲೆ ಅವ್ರು ಸ್ವಲ್ಪ ಹೆಲ್ಪ್ ತಗೊಂಡು ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಇಲ್ಲ ಫಿಸಿಯೋಥೆರಪಿ ಸೆಂಟರ್ಗೆ ಅಲ್ಲಿಗೆ ಬಂದು ರಿಹ್ಯಾಬಿಲಿಟೇಷನ್ ಮಾಡಿಸ್ಕೊಂಡ್ರೆ something is better than nothing ಅಂತೀವಿ.
ಹ್ಮ್.
ಆ ಥರ ಅವ್ರು ರಿಕವರ್ ಆಗೋಕ್ಕೆ ಇದು ಒಂದು ದಾರಿ, ಹೋಮ್ ಥೆರಪಿ. ಇದು ತುಂಬಾ ಮುಖ್ಯ.
ಹ್ಮ್. ಯಾವ ಥರ ಒಂದು ನ್ಯೂರೋ ಫಿಸಿಯೋಥೆರಪಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಟ್ರೀಟ್ಮೆಂಟ್ಗಳಿದ್ದಾವೆ ಅದ್ರ ಬಗ್ಗೆ ಹೇಳಿ ಸರ್.
ಇವಾಗ ನಾವು ಬೇರೆ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡಿಕೊಂಡು ನಾವೇನು ಮಾಡಿದ್ದೀವಿ, ಯಾವ ಪೇಷಂಟ್ಗಳಿಗೆ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಗಲ್ಲ, ಕೆಲವು ಪೇಷಂಟ್ ತುಂಬ ದೂರ ಇರ್ತಾವೆ, ಅವ್ರಿಗೆ ಅಂತ ಸ್ಪೆಷಲಿ ಫಿಸಿಯೋಥೆರಪಿ ಅಂಡರ್ ಅಂತಲೇ ನಾವು ಅಡ್ಮಿಷನ್ಸ್ ಮಾಡಿಸ್ಕೊತೀವಿ.
ಹ್ಮ್. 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 ಹ್ಮ್ ಹ್ಮ್.
ಡಾಕ್ಟರ್ ಅಂಡರ್ ಅಡ್ಮಿಷನ್ ಮಾಡಿ ಅವ್ರು ಬೇರೆ ಫಿಸಿಯೋಥೆರಪಿ ಅಂತಲೇ ಅಡ್ಮಿಟ್ ಮಾಡ್ಕೊಳ್ತಾರೆ.
ಹ್ಮ್.
ಅಲ್ಲಿ ದಿವಸಕ್ಕೆ ಎರಡೆರಡು ಸತಿ ಟ್ರೀಟ್ಮೆಂಟ್ ಕೊಡ್ತೀವಿ. ಏನಕ್ಕೆ 6 ತಿಂಗಳಾಗ ಆಗೋ ಕೆಲಸ 2 ತಿಂಗಳಾಗಿಲ್ಲ 3 ತಿಂಗಳಾಗ ಆಗಲಿ, ಸೊ That ಪೇಷಂಟ್ಗೆ ಜಲ್ದಿ ರಿಕವರ್ ಮಾಡಿ ಕಳಿಸ್ಬೋದು ಅಂತ ಅದು ಒಂದು ಫೆಸಿಲಿಟಿ ಇದೆ.
ಹ್ಮ್. ಹ್ಮ್.
ಮತ್ತು ಎರಡನೇದು ಫೆಸಿಲಿಟಿ ಏನು ಅಂದರೆ ಅವ್ರಿಗೆ ಟ್ರೀಟ್ಮೆಂಟ್ ಪ್ರೈಸ್ ನಾವು ತುಂಬಾ ಎಕಾನಮಿಕಲ್ ಆಗಿ ಮಾಡಿಬಿಟ್ಟಿದ್ದೀವಿ. ಅವ್ರಿಗೆ ಆಚೆ ಸೆಂಟರ್ಸ್ನಾಗ ಹೋದರೆ ರಿಹ್ಯಾಬಿಲಿಟೇಷನ್ ಹೆಸರಿನಾಗ ಲಕ್ಷಾನ್ಗಟ್ಲೆ ತಗೊಳ್ತಾರೆ, ಇಲ್ಲ ಸಾವಿರಗಟ್ಲೆ ತಗೊಳ್ತಾರೆ.
ಹ್ಮ್ ಹ್ಮ್.
ಒಂದೊಂದು ಸೆಷನ್ಗೆ 1000, 2000 ಹಂಗೆ. ನಾವೇನು ಮಾಡಿದ್ದೀವಿ, ಹಾಗಾಗಿ ಇವಾಗ ಪೇಷಂಟ್ ಬೆನಿಫಿಟ್ ಆಗಬೇಕು, ಇವಾಗ ನಾವು ಕಲ್ತಿರೋ ವೃತ್ತಿ ಬೇರೆಯವ್ರಿಗೆ ಉಪಯೋಗ ಆಗಬೇಕು.
ಹ್ಮ್ ಹ್ಮ್. ಹೌದು. ಹ್ಮ್.
ಸೊ ಹಾಗಾಗಿ ತುಂಬ ಕಾಸ್ಟ್ ಎಫೆಕ್ಟಿವ್ ಮಾಡಿಬಿಟ್ಟಿದ್ದೀವಿ. ಅವ್ರ ಲಾಂಗ್ ಟರ್ಮ್ ಕಂಡೀಷನ್ಗೆ ಟ್ರೀಟ್ಮೆಂಟ್ ಬೇಕಾಗ್ತಿದೆ ಅಂದರೆ ಅವ್ರಿಗೆ ಪ್ಯಾಕೇಜ್ ಅಂತದ್ದು ಒಂದು ಸುವಿಧೆ ಕೊಟ್ಬಿಡ್ತಿದ್ದೀವಿ.
ಹ್ಮ್. ಹ್ಮ್ ಹ್ಮ್.
ಅಲ್ಲಿ ಏನಾಗುತ್ತೆ, ಪೇಷಂಟ್ ಅಲ್ಲೇ ಉಳ್ಕೊಂಡು ಅವ್ರಿಗೆ ಫ್ರೀ ಅಡ್ಮಿಷನ್ ಅಂತಾನೆ ಇಟ್ಬಿಟ್ಟಿದ್ದೀವಿ.
ಹ್ಮ್.
ಅವ್ರು ಫ್ರೀಯಾಗಿ ಅಲ್ಲಿ ಅಡ್ಮಿಟ್ ಆಗಿ ಥೆರಪಿ ಮಾಡಿಸ್ಕೋಬೋದು.
ಹ್ಮ್ ಹ್ಮ್ ಹ್ಮ್.
ಥೆರಪಿ ಚಾರ್ಜಸ್ ಕೂಡ 50% ಕನ್ಸೆಷನ್ ಕೊಟ್ಬಿಟ್ಟಿದ್ದೀವಿ, ಅದು ಇದೆ.
ಹ್ಮ್. ಕನ್ಸಲ್ಟೇಷನ್. ಹ್ಮ್ ಹ್ಮ್. ಹ್ಮ್.
ಮತ್ತು ಎಲ್ಲ ಡಾಕ್ಟರ್ಸ್ ಆಗಲಿ ಇಲ್ಲ ರಿಹ್ಯಾಬಿಲಿಟೇಷನ್ ನಾಗ ಯಾರ್ಯಾರು ಇನ್ಚಾರ್ಜ್ ಇದ್ದಾರ ಅವರಾಗಲಿ ಪದೇ ಪದೇ ಅವ್ರಿಗೆ ಬಂದು ರೌಂಡ್ಸ್ ಮಾಡ್ತಿರ್ತಾರೆ. ಅವ್ರಿಗೆ ಯಾವ್ಯಾವ ಥರ ಏನೇನು ಮಾಡಬೇಕು ಅಂತ ನೋಡ್ತಿರ್ತಾರೆ, ಎಷ್ಟು ರಿಕವರ್ ಆಗ್ತಿದೆ, ಇನ್ನೂ ಎಷ್ಟು ಬೇಕಾಗ್ಬೋದು ಅಂತ ಕೌನ್ಸೆಲ್ ಮಾಡ್ತಿರ್ತೀವಿ. ಕೆಲವೊಬ್ರಿಗೆ ಇನ್ನೂ ಜಾಸ್ತಿ ಟೈಮ್ ಉಳ್ಕೊಳಕ್ಕಾಗಲ್ಲ, ಆ ಥರ ಪರಿಸ್ಥಿತಿನಾಗ ಅವ್ರಿಗೆ ಕೌನ್ಸೆಲ್ ಮಾಡಿ, ಸರಿ ನೀವು ಇಷ್ಟು ಟೈಮ್ ಮನೆಗೆ ಹೋಗಿ ಮತ್ತು ಇಷ್ಟು ನೀವು ಸ್ವಲ್ಪ ಇದ್ದು ಮನೆನಾಗ ನಿಮ್ದು ಏನಿದೆ ಬೇಸಿಕ್ ನೆಸೆಸಿಟೀಸ್ ಅದು ಫುಲ್ಫಿಲ್ ಮಾಡ್ಕೊಂಡು ಮತ್ತೆ ವಾಪಸ್ ಬನ್ನಿ ಅಂತ ಆ ಥರನೂ ಇದು ಮಾಡಿಬಿಟ್ಟಿದ್ದೀವಿ.
ಹ್ಮ್. ಒಳ್ಳೆಯದು ಸರ್, ಒಳ್ಳೆಯ ಒಂದು ಮಾಹಿತಿಯನ್ನು ಕೊಟ್ಟರೆ. ಇದುವರೆಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನ್ಯೂರೋ ರಿಹ್ಯಾಬ್ ಅಂದರೆ ಪುನಶ್ಚೇತನ ಬಗ್ಗೆ, ನ್ಯೂರೋ ರಿಹ್ಯಾಬ್ ದೂರದೃಷ್ಟಿ ಮತ್ತು ಗುರಿ ಕುರಿತು ಸಮಗ್ರವಾದಂಥ ಮಾಹಿತಿಯನ್ನು ಕೊಟ್ಟರಿ. ತಾವು ಬಂದು ನಮ್ಮ ಆಕಾಶವಾಣಿಯಲ್ಲಿ ಮಾಹಿತಿಯನ್ನು ಕೊಟ್ಟದ್ದಕ್ಕಾಗಿ ತಮಗೆ ಧನ್ಯವಾದ.
Thank you sir.